ಹಾಯ್ ಹೆಲೋ ಫ್ರೆಂಡ್ಸ್, ಇದು ಬಂದು ಕಸ್ಟಮರ್ saree. saree ಪೂರ್ತಿ ಬಂದು ಈ ರೀತಿ ರೆಡ್ ಕಲರಲ್ಲಿ ಬಂದಿದೆ. saree ಕ್ಲಾತ್ ಬಂದು ಜಾರ್ಜೆಟ್ ಮೆಟೀರಿಯಲ್ಲು. ಇದಕ್ಕೆ ಆಪೋಸಿಟ್ ಕಲರಲ್ಲಿ ಈ ರೀತಿ ವೈಟ್ ಕಲರಲ್ಲಿ ಬ್ಲೌಸನ್ನು ಕೊಟ್ಟಿದ್ದಾರೆ. ನೋಡಿ, ಟ್ಯಾಸಲ್ಸ್ನ ಈ ರೀತಿ ಸಿಂಪಲಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಬ್ಲೌಸ್ ಬಂದು ಫ್ರಂಟಲ್ಲಿ ಬಂದು ಪ್ರಿನ್ಸಸ್ ಕಟ್ಟು, ಬ್ಯಾಕ್ Normal ಡೀಪ್ ನೆಕ್ಕನ್ನು ಕಟ್ ಮಾಡಿದ್ದೀನಿ. ಈ ಕಸ್ಟಮರ್ ಬಂದು ಅಳತೆ ಬ್ಲೌಸ್ ಬಂದು ಅವರು ಡಾಟ್ಸ್ ಬ್ಲೌಸ್ನನ್ನು ಕೊಟ್ಟಿದ್ದರು. ಯಾವುದೇ ಕಸ್ಟಮರು ನಮಗೆ ಅಳತೆಗೆ ಡಾಟ್ಸ್ ಬ್ಲೌಸನ್ನು ಕೊಟ್ಟು ಪ್ರಿನ್ಸಸ್ ಕಟ್ಟಿಂಗಲ್ಲಿ ನಮಗೆ ಬ್ಲೌಸನ್ನು ಸ್ಟಿಚ್ ಮಾಡಿಕೊಡಿ ಅಂದಾಗ ನಾವು ಯಾವ ರೀತಿ ಈ ಅಳತೆ ಬ್ಲೌಸನ್ನು ಯೂಸ್ ಮಾಡಿಕೊಂಡು ಪ್ರಿನ್ಸ್ ಕಟ್ಟಿಂಗ್ನ ಮಾರ್ಕ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಲಿಂಕ್ ಬೇಕಾದರೆ ನಾನು ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಹೋಗಿ ಆ ವಿಡಿಯೋನ ಒಂದು ಸಲ ನೋಡಿ. ನೋಡಿ, ಇದು ಬಂದು ಕಸ್ಟಮರ್ ನನಗೆ ಅಳತೆಗೆ ಅಂತ ಕೊಟ್ಟಿರೋ ಬ್ಲೌಸು, ಡಾಟ್ಸ್ ಬ್ಲೌಸು. ಇದರಿಂದ ಅಳತೆ ತೊಗೊಂಡು ನಾನು ಯಾವ ರೀತಿ ಪ್ರಿನ್ಸಸ್ ಕಟ್ಟಿಂಗ್ನ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ ನೀವೇ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್. ನೋಡಿ ಯಾವ ರೀತಿ ಫಿನಿಶಿಂಗ್ ಕೊಟ್ಟಿದ್ದೀನಿ ಅಂತ ನನ್ನ ಬ್ಲೌಸ್ಗೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Please subscribe to.